ಫ್ರೆಂಡ್ಸ್, ನಿಮಗೂ ಕೂಡ ಮೇಕಪ್ ಮಾಡೋಕ್ಕೆ ಬರಲ್ವಾ? ಬಂದರೂ ಕೂಡ ಏನೇನು ಮೊದಲು ಹಚ್ಚಬೇಕು ಅನ್ನೋ ಕನ್ಫ್ಯೂಷನ್ನ, ಸೀರಮ್ ಹಚ್ಚಬೇಕಾ, ಫೌಂಡೇಶನ್ ಹಚ್ಚಬೇಕಾ, ಮಾಯ್ಶ್ಚರೈಸರ್ ಹಚ್ಚಬೇಕಾ ಅಂತ. ಸೊ ಇವತ್ತು ನಾನು ಎಲ್ಲ ಡೌಟ್ಸನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಬಿಗಿನರ್ಸ್ ಇದ್ದೀರಾ, ಮೇಕಪ್ ಮಾಡೋಕ್ಕೆ ಬರೋದೇ ಇಲ್ಲ ಅಂತನ್ನೋರು ಕೂಡ ತುಂಬ ಈಸಿಯಾಗಿ ಮಾಡ್ಬೋದಾದಂಥ ಒಂದು makeup tutorial ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕೆಲವೇ ಕೆಲವು ನಿಮಿಷಗಳಲ್ಲಿ ತುಂಬ ಈಸಿಯಾಗಿ ಮೇಕಪ್ಪನ್ನು ಮಾಡ್ಬೋದು. ಈ ಮೇಕಪ್ ಲುಕ್ಕನ್ನು ನೀವು ಯಾವುದೇ ಪಾರ್ಟಿ, ಫಂಕ್ಷನ್ ಅಥವಾ ವೆಡ್ಡಿಂಗ್ ಗೆಸ್ಟ್ಗೆ ತುಂಬ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಸೊ ತಡ ಯಾಕೆ, ಇವತ್ತಿನ ಅಮೇಸಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hey everyone, welcome back to Kannadabeautychannel. ನಾನು ನಿಮ್ಮ ಸ್ವಾತಿ. ಫ್ರೆಂಡ್ಸ್, ಇದೇ ಮೊದಲ ಬಾರಿಗೆ ನೀವು ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಬೋದು ಈ ರೀತಿಯ ಹಲವಾರು ವ್ಯಾಲ್ಯೂಬಲ್ ಹಾಗೂ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗಾಗಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮೇಕಪ್ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಪ್ರೊಫೆಷ್ನಲ್ makeup ಆರ್ಟಿಸ್ಟ್ ಶೇರ್ ಮಾಡಿರುವಂಥ ಪ್ರೋ ಟಿಪ್ಸ್ ಕೂಡ ನಾನು ಮಧ್ಯದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಫ್ರೆಂಡ್ಸ್, ಮೇಕಪ್ ಮಾಡೋಕ್ಕಿಂತ ಮುಂಚೆ ಫೇಸನ್ನು ಪ್ರೆಪ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇದರಿಂದ ಬೇಸ್ ತುಂಬಾ ಚೆನ್ನಾಗಾಗುತ್ತೆ, ಫ್ಲಾಲೆಸ್ ಆಗಿ ಇರುತ್ತೆ. ಸೊ ಹಾಗಾಗಿ ನಾನಿವಾಗ ನನ್ನ ಫೇಸನ್ನು ಆಲ್ರೆಡಿ ಕ್ಲೆನ್ಸ್ ಹಾಗೂ ಟೋನಿಂಗ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಬೇರ್ ಫೇಸ್. ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ ಹಾಗೂ ಡಾರ್ಕ್ ಸ್ಪಾಟ್ ಕೂಡ ಇದೆ. ಫೇಸನ್ನು ಕ್ಲೆನ್ಸಿಂಗ್ ಹಾಗೂ ಟೋನಿಂಗ್ ಮಾಡ್ಕೊಂಡು ಆದ ನಂತರ ಇವಾಗ ನಾನು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಮಾಯ್ಶ್ಚರೈಸರನ್ನು ಡೈರೆಕ್ಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡಬಾರ್ದು. ನೆಸೆಸರಿ ಇರುವಷ್ಟು ಮಾಯ್ಶ್ಚರೈಸರನ್ನು ತಗೊಂಡು ಈ ರೀತಿಯಾಗಿ ಫಿಂಗರ್ ಮೂಲಕ ಅದನ್ನು ವಾರ್ಮ್ ಮಾಡಬೇಕು. ಇದರಿಂದ ಸ್ಕಿನ್ನಲ್ಲಿ ಚೆನ್ನಾಗಿ ಪೆನೆಟ್ರೇಟ್ ಆಗುತ್ತೆ. ಮಾಯ್ಶ್ಚರೈಸರನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಫ್ಯೂ ಸೆಕೆಂಡ್ ಫೇಸನ್ನು ಮಸಾಜ್ ಮಾಡಬೇಕು. ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಪರ್ಫೆಕ್ಟ್ ಬೇಸ್ ಸಿಗುತ್ತೆ and even makeup long lasting ಕೂಡ ಇರುತ್ತೆ. Step number 2, primer. Friends, ನಿಮ್ಮ ಸ್ಕಿನ್ ಡ್ರೈ ಇತ್ತಂದರೆ ನೀವು ಡೆಫಿನೆಟ್ಲಿ ಆಯಿಲ್ ಬೇಸ್ ಅಥವಾ ನರಿಶ್ ಇರುವಂಥ ಪ್ರೈಮರನ್ನು ಬಳಸಬೇಕು. ನಿಮ್ಮ ಸ್ಕಿನ್ ಆಯಿಲಿ ಇತ್ತಂದರೆ ನೀವು ಜೆಲ್ ಬೇಸ್ ಪ್ರೈಮರನ್ನು ಯೂಸ್ ಮಾಡಬೇಕು. ಪ್ರೈಮರ್ ಹಚ್ಚುವಂಥ ರೀಸನ್ ಏನು ಅಂತಂದರೆ ಓಪನ್ ಆಗಿರುವಂಥ ಪೋರ್ಸನ್ನು ಅದು ಮಿನಿಮೈಸ್ ಮಾಡುತ್ತೆ, ನಮಗೆ ಒಂದು ಸ್ಮೂತ್ ಬೇಸನ್ನು ಪ್ರೊವೈಡ್ ಮಾಡುತ್ತೆ. ಪ್ರೈಮರನ್ನು ಆಲ್ ಓವರ್ the ಫೇಸನ್ನು ಅಪ್ಲೈ ಮಾಡಬಾರ್ದು. ಕೇವಲ ಟಿ ಝೋನ್ ಏರಿಯಾ ಹಾಗೂ ಚೀಕ್ಸ್, ಅಂದರೆ ಎಲ್ಲಿ ಓಪನ್ ಇರುತ್ತೆ ಪೋರ್ಸ್ ಅಲ್ಲಿ ಅದನ್ನು ಕ್ಲೋಸ್ ಮಾಡಲು, ಮಿನಿಮೈಸ್ ಮಾಡಲು ಅದನ್ನು ಯೂಸ್ ಮಾಡಬೇಕು. ಪ್ರೈಮರನ್ನು ಜಾಸ್ತಿ ಅಮೌಂಟಲ್ಲಿ ತೊಗೊಂಡು ಅದನ್ನು ಅಪ್ಲೈ ಮಾಡಬಾರ್ದು. ಸ್ವಲ್ಪ ಸ್ವಲ್ಪ ಅಮೌಂಟ್ನಲ್ಲಿ ತೊಗೊಂಡು ಈವನ್ಲಿ ಅದನ್ನು ಸ್ಪ್ರೆಡ್ ಮಾಡಬೇಕು. ಫ್ರೆಂಡ್ಸ್, ನೋಟ್ ಮಾಡ್ಕೊಳ್ಳಿ, ತೋರಿಸ್ತಿರುವಂಥ ಎಲ್ಲ ಸ್ಟೆಪ್ಸ್ಗೂ ಕೂಡ ನೀವು 20-30 ಸೆಕೆಂಡ್ ಗ್ಯಾಪ್ ಕೊಟ್ಟು ಕೊಟ್ಟು ನೆಕ್ಸ್ಟ್ ಸ್ಟೆಪ್ಪನ್ನು ಫಾಲೋ ಮಾಡಬೇಕು. ಇಲ್ಲಾಂತಂದರೆ ಅದು ಲೇಯರ್ ಬೈ ಲೇಯರ್ ಸ್ಕಿನ್ ಮೇಲೆ ಹಾಗೆ ಇರುತ್ತೆ, ನಿಮ್ಮ ಮೇಕಪ್ ಪ್ಯಾಚಿ ಆಗೋದು guarantee. Step number 3, skin correcting. Friends, ಮೊದಲೇ ಹೇಳ್ದಾಗೆ ನನಗೆ ಡಾರ್ಕ್ ಸರ್ಕಲ್ ಹಾಗೂ ಸ್ವಲ್ಪ ಅನ್ಇವನ್ ಸ್ಕಿನ್ ಇದೆ, ಅಂದರೆ ಡಾರ್ಕ್ ಸ್ಪಾಟು ಕೂಡ ಇದೆ. ಅದನ್ನು ಹೈಡ್ ಮಾಡಲು ನಾನು ಆರೆಂಜ್ ಕರೆಕ್ಟರನ್ನು ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಮ ಹತ್ರ ಆರೆಂಜ್ ಕರೆಕ್ಟರ್ ಇಲ್ಲ ಅಂತಂದರೆ ನೀವು ರೆಡ್ ಲಿಪ್ಸ್ಟಿಕ್ ಕೂಡ ಇದಕ್ಕೆ ಬಳಸ್ಬೋದು.
ಆ್ಯಂಡ್ ಮೊದಲೇ ಹೇಳಿದಾಗೆ ಲೆಸ್ is more ಅಂತ ಸ್ವಲ್ಪ ಸ್ವಲ್ಪ ತಗೊಂಡು ಈವನ್ಲಿ ಅದನ್ನು ಡ್ಯಾಬ್ ಡ್ಯಾಬ್ ಆಗಿ ಸ್ಪ್ರೆಡ್ ಮಾಡಬೇಕು. ಸೊ ಯಾವ ಏರಿಯಾದಲ್ಲಿ ಡಾರ್ಕ್ನೆಸ್ ಆಗಿದೆ ಹಾಗೂ ಅಂಡರ್ I dark ಸರ್ಕಲ್ಗೆ ನಾನು ಚೆನ್ನಾಗಿ ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. Step number 4, applying foundation. Friends, ಇವತ್ತು ನಾನು ಯೂಸ್ ಮಾಡುವಂಥ ಫೌಂಡೇಶನ್ ಅಂತಂದರೆ ಲ್ಯಾಕ್ಮೆ ಫೌಂಡೇಶನನ್ನು ಯೂಸ್ ಮಾಡ್ತಾ ಇದ್ದೀನಿ. Because ಇದು 90% ಎಲ್ಲ ಹುಡುಗಿರ ಮೇಕಪ್ ಕಿಟ್ನಲ್ಲಿ ಇದ್ದೇ ಇರುತ್ತೆ, ಅದಕ್ಕಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಯೂಶ್ವಲಿ ಎಲ್ಲರೂ ಕೂಡ ಫೌಂಡೇಶನನ್ನು ತೊಗೊಂಡು ಡೈರೆಕ್ಟಾಗಿ ಅಪ್ಲೈ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಮಾಡಬೇಡಿ, ಸ್ಟಾಪ್ ಮಾಡಿ. ಇದ್ರ ಬದಲಿಗೆ ಈ ಸ್ಟೆಪ್ಸನ್ನು ಫಾಲೋ ಮಾಡ್ಕೊಳ್ಳಿ. ಇದರಿಂದ ಬೇಸ್ ಫ್ಲಾಲೆಸ್ ಆಗಿ ಇರುತ್ತೆ.
Friends,
ನೆಸೆಸರಿ ಅಷ್ಟು ಫೌಂಡೇಶನನ್ನು ನಿಮ್ಮ ಬ್ಯಾಕ್ ಆಫ್ the hand ಅಥವಾ ಒಂದು ಈ ರೀತಿ ಕಂಟೈನರ್ನಲ್ಲಿ ತೊಗೊಂಡು ಅದನ್ನು ಚೆನ್ನಾಗಿ ವಾರ್ಮ್ ಮಾಡಬೇಕು. ಈ ರೀತಿಯಾಗಿ ಫಿಂಗರ್ ಮೂಲಕ ಅಥವಾ ಬ್ರಷ್ ಮೂಲಕ ಅದನ್ನು ವಾರ್ಮ್ ಮಾಡ್ಕೊಳ್ಳಿ.
ಕವರೇಜ್
ಚೆನ್ನಾಗಿ ಬೇಕು ಆ್ಯಂಡ್ ಸ್ಕಿನ್ ಚೆನ್ನಾಗಿ ಈವನ್ ಟೋನ್ ಆಗಬೇಕು ಅಂತಂದರೆ ಈ ರೀತಿಯಾಗಿ ಮೊದಲಿಗೆ ಫೌಂಡೇಶನನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು.
ಇದಕ್ಕಾಗಿ
ಇದಕ್ಕಾಗಿ ನಿಮ್ಮ ಫಿಂಗರ್ಗಳ ಸಹಾಯ ತಗೋಬಹುದು ಅಥವಾ ಈ ರೀತಿ ಬ್ರಷ್ ಮೂಲಕನೂ ಕೂಡ ಮಾಡ್ಕೋಬಹುದು. ನಂತರ ಒಂದು ಡ್ಯಾಮ್ ಬ್ಯೂಟಿ ಬ್ಲೆಂಡರ್ ಮೂಲಕ ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ಡ್ಯಾಬಿಂಗ್ ಮೋಷನ್ನಲ್ಲಿ ಅದನ್ನು ಡ್ಯಾಬ್ ಡ್ಯಾಬ್ ಮಾಡ್ತಾ ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅದು ಬ್ಲೆಂಡ್ ಆಗಿದೆ ಅಂತ. ಯಾವುದೇ ರೀತಿಯ ಪ್ಯಾಚಿ ಅಥವಾ ಕೇಕಿ ಆಗಿಲ್ಲ ನಮ್ಮ ಬೇಸ್. ನೆಕ್ಸ್ಟ್ ಸ್ಟೆಪ್ನಲ್ಲಿ ನಾನು ಅದೇ ಫೌಂಡೇಶನನ್ನು ತಗೊಂಡು as a highlighting concealer use ಮಾಡ್ತಾ ಇದ್ದೀನಿ. ಈ ರೀತಿ ಹೈಲೈಟಿಂಗ್ ಪಾಯಿಂಟ್ನಲ್ಲಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ತೀನಿ. Under eyes, bridge of nose ಈ ರೀತಿ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನಮ್ಮ ಒಂದು ಸ್ಮೂತ್ ಬೇಸ್ ರೆಡಿಯಾಗಿದೆ. ಇದನ್ನು ಸೆಟ್ ಮಾಡಲು ನಾನು ಕಾಂಪ್ಯಾಕ್ಟ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಕಾಂಪ್ಯಾಕ್ಟ್ ಪೌಡರನ್ನು ನಾನು ಡೈರೆಕ್ಟಾಗಿ ಅಪ್ಲೈ ಮಾಡಲ್ಲ, ಮೊದಲಿಗೆ ಅದನ್ನು ಚೆನ್ನಾಗಿ ಡ್ಯಾಬ್ ಡ್ಯಾಬ್ ಆಗಿ ಈವನ್ಲಿ ಅಪ್ಲೈ ಮಾಡ್ತೀನಿ. ನಂತರ ಎಕ್ಸೆಸನ್ನು ರಿಮೂವ್ ಮಾಡ್ತೀನಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ I ಶ್ಯಾಡೋನ ಯಾವ ರೀತಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಅಪ್ಲೈ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಟ್ರಾನ್ಸಿಷನ್ ಕಲರನ್ನು ಯೂಸ್ ಮಾಡ್ತಾ ಇದ್ದೀನಿ. ಟ್ರಾನ್ಸಿಷನ್ ಕಲರ್ಗೆ ನಾನು ಇಲ್ಲಿ ಬ್ರೌನ್ ಕಲರ್ ಅಂದರೆ ಲೈಟ್ ಬ್ರೌನ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ. ಕ್ರೀಸ್ ಏರಿಯಾದಲ್ಲಿ ಚೆನ್ನಾಗಿ ನಾನು ಲೈಟ್ ಬ್ರೌನ್ ಕಲರನ್ನು ಚೆನ್ನಾಗಿ ಅಪ್ಲೈ ಮಾಡ್ತೀನಿ. ನಂತರದಲ್ಲಿ ನನ್ನ ಸ್ಯಾರಿಗೆ ಮ್ಯಾಚಿಂಗ್ ಆಗುವಂಥ ಒಂದು ಕಲರನ್ನು ಆಯ್ಕೆ ಮಾಡಿಕೊಂಡು ಚೆನ್ನಾಗಿ ಐಲೈಟ್ಗೆ ಅಪ್ಲೈ ಮಾಡಿ ಬ್ಲೆಂಡ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಬ್ಲೆಂಡಿಂಗ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯಾವುದೇ ಕಲರ್ ಅಪ್ಲೈ ಮಾಡಿದರೂ ಕೂಡ ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡಿ, ಯಾವುದೇ ರೀತಿಯ ಹಾರ್ಶ್ ಲೈನ್ ಇರಬಾರ್ದು. ಲಾಸ್ಟ್ಲಿ ನಾನು ಸಿಲ್ವರ್ ಕಲರನ್ನು ತಗೊಂಡು ಜಸ್ಟ್ ಸೆಂಟರ್ನಲ್ಲಿ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. I shadow apply ಮಾಡುವಾಗ ಏನಾದರೂ ಫಾಲೋಟ್ ಆಗಿದ್ರೆ ಅದನ್ನು ಕ್ಲೀನ್ ಮಾಡಲು ಈ ರೀತಿಯ ಪಫ್ ಮೂಲಕ ಅದನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ ನಾನು ಐಲೈನರ್ ಡ್ರಾ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ವಿಂಗ್ ಲೈನರ್ ಡ್ರಾ ಮಾಡ್ತಾ ಇಲ್ಲ, ಸಿಂಪಲ್ ಲೈನರನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಐಲೈನರ್ ಡ್ರೈ ಆಗೋವರೆಗೂ ನಾನು ಚೆನ್ನಾಗಿ ಐಬ್ರೋಸನ್ನು ಡಿಫೈನ್ ಮಾಡ್ತೀನಿ, ಫೀಲ್ ಮಾಡ್ತೀನಿ.
ಫ್ರೆಂಡ್ಸ್, ಮೇಕ್ ಶೋರ್
ನೀವು ಐಬ್ರೋಸ್ಗಳನ್ನು ಡಿಫೈನ್ ಅಥವಾ ಫೀಲ್ ಮಾಡುವಾಗ ಜೆಟ್ ಬ್ಲ್ಯಾಕ್ ಕಲರ್ ಅಥವಾ ಬ್ಲ್ಯಾಕ್ ಕಲರನ್ನು ಆಯ್ಕೆ ಮಾಡ್ಕೋಬೇಡಿ, ಅದು ನ್ಯಾಚುರಲ್ ಆಗಿ ಅನಿಸಲ್ಲ. ಇದ್ರ ಬದಲಿಗೆ ನೀವು ಲೈಟ್ ಬ್ರೌನ್ ಕಲರ್ ಅಥವಾ ಬ್ರೌನ್ ಕಲರನ್ನು ಆಯ್ಕೆ ಮಾಡಿ, ಅದು ನಮ್ಮ ಇಂಡಿಯನ್ ಸ್ಕಿನ್ ಟೋನ್ಗೆ ತುಂಬಾ ಸೂಟ್ ಆಗುತ್ತೆ ಆ್ಯಂಡ್ ಇವನ್ ಅದು ನ್ಯಾಚುರಲ್ ಆಗಿ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಸ್ಟೆಪ್ನಲ್ಲಿ ನಾನು ಮಸ್ಕರಾನ ಅಪ್ಲೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಯೂಸ್ ಮಾಡ್ತಿರುವಂಥ ಎಲ್ಲ ಪ್ರಾಡಕ್ಟ್ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ, ನೀವಲ್ಲಿ ಚೆಕ್ ಮಾಡ್ಬೋದು. ಫ್ರೆಂಡ್ಸ್, ಡೈರೆಕ್ಟಾಗಿ ಕಾಜಲನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಲೈಟ್ ಬ್ರೌನ್ ಕಲರ್ ಅಥವಾ ಬ್ರೌನ್ ಕಲರನ್ನು ತಗೊಂಡು ಈ ರೀತಿ ಐಸ್ ಔಟರ್ ಕಾರ್ನರ್ಗೆ ಅಪ್ಲೈ ಮಾಡಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಕಾಜಲ್ ತುಂಬಾ ಎನ್ಹಾನ್ಸ್ ಆಗಿ ಕಾಣಿಸುತ್ತೆ, ಐಸ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಈ ಮುಂಚೆ ನೀವು ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಒಂದು ಸಾರಿ ಇದನ್ನು ಟ್ರೈ ಮಾಡಿ. ಕಾಜಲ್ ಅಪ್ಲೈ ಮಾಡ್ಕೊಂಡು ಆದ ನಂತರ ಇವಾಗ ನನ್ನ I look ನಾನು ಕಂಪ್ಲೀಟ್ ಮಾಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ದಲ್ಲಿ ನಾನು ಬ್ಲಷರನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ತೊಗೊಂಡು ಚೆನ್ನಾಗಿ ಚಿಕ್ ಬೋನ್ಗೆ ಅಪ್ಲೈ ಮಾಡ್ತೀನಿ. ಬ್ಲಷನ್ನು ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿ. ನಾನಿಲ್ಲಿ ತುಂಬಾ ಲೈಟಾಗಿಯೇ ಅಪ್ಲೈ ಮಾಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ ನಾನು ಲಿಪ್ಸನ್ನು ಲೈನ್ ಮಾಡ್ತಾ ಇದ್ದೀನಿ. ಲಿಪ್ಸನ್ನು ಲೈನ್ ಮಾಡ್ಕೊಂಡು ಆದ ನಂತರ ನಾನು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ತೀನಿ. ನಂತರದಲ್ಲಿ ನಾನು ಹೈಲೈಟರನ್ನು ತೊಗೊಂಡು ಹೈಲೈಟಿಂಗ್ ಪಾಯಿಂಟ್ನಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ. ಲಾಸ್ಟ್ಲಿ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರಲು ನಾನು ಮೇಕಪ್ ಫಿಕ್ಸರ್ ಅಥವಾ ಸೆಟ್ಟಿಂಗ್ ಸ್ಪ್ರೇಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಮೇಕಪ್ ಲುಕ್ಕನ್ನು ನೀವು ಯಾವುದೇ ಪಾರ್ಟಿ ಫಂಕ್ಷನ್ ಅಥವಾ ವೆಡ್ಡಿಂಗ್ ಗೆಸ್ಟ್ ಲುಕ್ಗೆ ನೀವು ಟ್ರೈ ಮಾಡ್ಬೋದು. I hope ಇವತ್ತಿನ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ಕೇಳ್ಬೋದು. So till the next video, bye.